ನಿನ್ನ ಸ್ವಲ್ಪ ನಿಂದ್ರ, ನಾ ಹೇಳ್ತಾನಾರ ಕೇಳ, ಸ್ವಲ್ಪ ನಿಂದ್ರ.
ಏನವ್ವ ಯವ್ವ ಮಗಳ, ನಂದು ಅರ್ಜೆಂಟ್ ಸೌಕಾರ್ ಸಿದ್ದಪ್ಪನ ಹತ್ರ ಕೆಲಸ ಐತೆ, ನಾನು ಹೊಂಟೀನಿ.
ಹಾ
ನಿಂದೇನ ಯಪ್ಪ ನಂದೊಂದು ಕೇಳು, ಯಪ್ಪ ನಂದೊಂದು ಕೇಳು, ಏನ ಬೇದ ನಿಂದ ಹೇಳನ ಹೇಳು.
ಯಪ್ಪ ಸ್ವಲ್ಪ ನಿಂದ್ರ, ನಾ ಹೇಳ್ತಾನ ಕೇಳು. ಆಮೇಲೆ ಸಾಕೋರ್ ಸಿದ್ದಪ್ಪ ನಾಯಕರ ಮನಿಗಾರ ಹೋಗು, ಇಲ್ಲ ಊರು ಮಂದಿ ಸುಡುಗಾಡಕರ ಹೋಗು, ನಂದು ಸ್ವಲ್ಪ ಕೇಳು ನಿನ್ನೋನು.
ಏನ ನಿನ್ನವನ ನಿನಗೆ ತಿನ್ನ ಕಡಿಮೆ ಮಾಡಿನೇನ್, ತೊಡ ಕಡಿಮೆ ಮಾಡಿನೇನ್, ಕೆಟ್ಟಗಟ್ಲೆ ರೇಷನ್ ಹೊಟ್ಟೀನಿ, ಕೊಟ್ಟಗಟ್ಲೆ ಬಟ್ಟಿ ಹೊಟ್ಟೀನಿ, ತಿಂದು ಅಡ್ಡಾಡದ್ ಬಿಟ್ಟು ಯಪ್ಪ ನಂದೊಂದು ಕೇಳು, ಯಪ್ಪ ನಂದು ಕೇಳು, ಯಪ್ಪ ನಂದು ಏನ ನಿಂದ ನಿಂದನ ಹೇಳವ.
ಏ ಮುದೇವ, ಅಲ್ಲ ನೀ ಏನ್ ಮನುಷ್ಯರ ಹುಟ್ಟೆ ಏನ್ ದೇವ್ರಿಗೆ ಹುಟ್ಟೆ? ಅಲ್ಲೋ ನಿನ್ನವನ ನನಗ 18 ತುಂಬಿ 19 ರಾಯ್ ಬಿದ್ದೈತಿ, ನನ್ನ ಮದುವೆ ಸುದ್ದಿನ ತೆಗಿಯವಲ್ಲ ನೀನು.
ಓ ಕಾನಿ ಮೌನ 19 ಆದ್ರ ದೊಡ್ಡ ನೀನು, ಇನ್ನ ನನ್ನ ಪಾಲಿಗೆ ಸಣ್ಣ ಕೂಸವ ಯವ್ವ, ಸಣ್ಣ.
ಹಾ ಹೌದ್ ಮತ್ತ ಯಪ್ಪ, ನಾ ಸಣ್ಣಕ್ಕೆ ಅಲ್ಲ, ನಾ ದೊಡ್ಡಕ್ಕಾಗಿ ನಾಗಿ ನಾಗಿ. ಯಪ್ಪ ದಿನ ರಾತ್ರಿ ಮುಕ್ಕೊಂಡಾಗ ಒದ್ದಾಡಿ ಒದ್ದಾಡಿ ಹೋದಿ ಹರ್ಕೊಂಡು ಹೋಗ್ಯಾವು.
ಆ ಏನ ಹಾಸಿಗೆ ಹರಿದ್ಯಾ ಯವ್ವ? ಏ ನಿನ್ನವನ
ಏ ಯಾಕೋ ನಿಮ್ಮ ಅಪ್ಪಣ್ಣ?
ಅಷ್ಟ್ಯಾಕೆ ಒದ್ದಾಡಕ್ ಹೋಗಿದ್ದಿ?
ಹಾ ತಿಂಡಿ ಹೆಚ್ಚಾಗಿ
ಅಷ್ಟ್ ರಾತ್ರಿ ಏನಾನ ಹಾಸಿಗ್ಯಾಗ ಯಗ್ಣ ಗಿಗ್ಣ ಹಾಕಂತೇನ್?
ಯಪ್ಪ ಯಾಕನ ಹೊಕ್ಕೊಂಡಿಲ್ಲ. ರಾತ್ರಿ ಸದಾ ಶಿವ ಅದಾರಲ್ಲ, ಅವರು ಬರ್ತಾರ ಯಪ್ಪ ಮನಿಗೆ.
ಒಗ್ಗ ನೀ ಮೌನ ಕೊಂದಲ್ಲ, ನೀ ಮೌನ. ಇಷ್ಟ ಇಬ್ಬಿಬ್ಬರನ್ನ ಒಮ್ಮೆಗೆ ಕರೆ ಕಳಿಸಿ ಹಾಸಿಗೆ ಅಂಬ ಕಿಮ್ಮತ್ತನ ಕರ್ದ್ಬಿಟ್ಟಲ್ಲ ನಿನ್ನವನ.
ಯಾಕನಾರ ಹರ್ಕೋತಿ ತಡಕೋ ಹೇಳ್ತಾನ. ಅವ್ರು ಬಂದಿದ್ದು ನನ್ನ ಕನಸ್ನ್ಯಾಗ.
ಹೌದಾ? ಈಗ ಸ್ವಲ್ಪ ಸಮಾಧಾನ ಆತ್ ನೋಡು ಮಗಳ.
ಹೌದಾ ಯಪ್ಪ?
ಹ್ಞೂ.
ಯವ್ವ, ನಿನಗೆ ಕನಸು ಬೀಳಕಚ್ಚ ಅಂದ್ರ ನಾ ಸೀದಾ ಹುಬ್ಬಳ್ಳಿಗೆ ಹೋಗಿ ಒಂದು ಕನ್ಯಾ ನೋಡ್ಕೊಂಡು ಬಂದ್ಬಿಡ್ತೀನಿ. ಆ ಹೊರ ಹೊರ ನೋಡ್ಕೊಂಡ್ ಬರ್ತೀನಿ.
ಕಣ್ಣೆಲ್ ನೋಡ್ತೆ, ಹೊರ ನೋಡ್ತೆ? ಹಿಂಗ ಅವನೇ.
ಅಲ್ಲಿ ಪ್ರಿಂಟಿಂಗ್ ಪ್ರೆಸ್ ಆಪರೇಟರ್ ಪ್ರವೀಣ್ ಕುಮಾರ್ ಅಂತ ಅದಾನ. ತಿಂಗಳಿಗೆ 35,000 ಪಗಾರ. ಹುಡುಗ ನೋಡಕ ಗಟ್ಟಿ ಮುಟ್ಟಾಗಿ ನನ್ನಕ್ಕಿಂತ ಸ್ವಲ್ಪ ಹೈಟ್ ಅದ ನೋಡು.
ಸೈಜ ಪರಕಾರ ನಡಿತೈತೆ ನಮಗೇನು ಪ್ರಾಬ್ಲಮ್ ಇಲ್ಲ. ಯಪ್ಪ, ತಿಂಗಳ 35,000 ಸಂಬಳನು. ಯಪ್ಪ, ಹಂಗಾದ ನೋಡ್ಕೊಂಬರ ಯಪ್ಪ, ಹೊರ ನೋಡ್ಕೊಂಬರ.
ಹೂನೋ ಹೂನವ ಯವ್ವ, ನಾ ಸಾವ್ಕಾರ ಸಿದ್ದಪ್ಪನ ಮನೆಗೆ ಹೋಗೋದು ಕ್ಯಾನ್ಸಲ್ ಮಾಡಿ ಸೀದಾ ಈ ಕಾಟಿಲಿಂದ ಬರ್ತಲ್ಲ ಬಸ್, ಹುಬ್ಬಳ್ಳಿಗೆ ಹೋಗಿ ನಿನಗೊಂದು ಕನ್ಯಾ ನೋಡ್ಕೊಂಡ್
ಮಾಡಿ ಏ ವರ ನೋಡಿ ಹೆಣ ಎತ್ಲಿ.
ವರ ನೋಡ್ಕೊಂಡು ಲಗ್ನ ಮಾಡಿದ್ರ ಹಿಂದಕ್ಕ ಮಾಡಿರಬಾರ್ದು, ಮುಂದಕ್ಕ ಮಾಡಿರಬಾರ್ದು. ಎಂತ ಮಾಡಿದ ಮನಿ ಮುರ್ಕ ಅಂದಿರ್ಬೇಕು. ಆದ್ರೆ 1 ರೂಪಾಯಿ ಖರ್ಚಲ್ದಂಗ ಮಾಡ್ತ ನೋಡು.
ಬಸ್ಸಿಗೆ ಹೋಗ್ಬಣ್ಣಿ, ಬಸ್ಸಿಗೆ ಹೋದ ಮತ್ತೆ ಖರ್ಚಾಗತ್ತೆ.
ಬಾ
ಕಾರು ಅಲ್ಲ ಹೆಂಗಿದ್ರ ನಾವ ಕಾರ್ ತೀವತ್ ನಮ್ಮ ನಾಟಕ ಕಲಿಯದ್ ಬಾಲೆ ಬಿಟ್ಟು ಹೋಕಿನಂತ ನಿನ್ನ.
ಇಲ್ ಬಾ ಯವ್ವ, ಹೋಗಂಬಾ ಮನಿಗೆ ಹೋಗಂಬಾ.
ಅಯ್ಯಪ್ಪ, ಇನ್ನ ಇಬ್ರು ಬರ್ತಾರ ಮಾವುಗಳು, ನೀನ್ ನಡಿ ನಡಿ. ಅದ ಫ್ರೀ ಐತೆ ಆಧಾರ್ ಕಾರ್ಡ್ ನನಗೈತೆ, ನಮ್ಮ ಅಪ್ಪಗಿಲ್ಲಲ್ಲ, ಏನ್ ಮಾಡೋದು? ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸತಿ ಬಂದು ಹೋಗವ. ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸಲ ಬಂದು ಹೋಗವ.
ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಗ ದಂಗಡ ಬಂಗಡ ಎದ್ದ ನೀ ಒಂಟಿ ಎಲ್ಲ, ನಿನ್ನ ಚಿತ್ತದಾಗವಾಗಿ ಓದಿದ ಕಲ್ಲ. ಇಂಥ ಹುಡುಗಿ ಮ್ಯಾಲೆ ಬಿದ್ದಾವ ನಮ್ಮ ಕ್ಯಾಲ, ಇಂಥ ಹುಡುಗಿ ಮ್ಯಾಲೆ ಬಿದ್ದಾವ ನಮ್ಮ ಕ್ಯಾಲ. ಸುತ್ತಮುತ್ತ ಯಾರು ಹಿಂಗಿಲ್ಲ ಭಿನ್ನ ಬಿಲ್ಲು ಕೊಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಹೌದ?
ಅವ ಯಾವಲೇ ಹುಬ್ಬಳ ಹುಬ್ಬ
ಏ ಹುಬ್ಬ ಹುಂಬ ಇಲ್ಲ, ಹುಬ್ಬ ಕರೆಕ್ಟ್ ನಿಂದ ಕರೆಕ್ಟ್.
ಹುಂಬ ಹುಬ್ಬ ಹುಬ್ಬ.
ಹುಬ್ಬು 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 ಕಣ್ಣು ಮೂ ಒಂದ್ ಬಿಡು ಸುಮ್ಮ.
ಹೌದು
ಅವ ಹುಂಬ ಅಲ್ಲ, ನನ್ನ ಗಂಡ.
ಹುಮ್. ನಿನ್ನ ಗಂಡ ಏನು ಕೆಲಸ ಮಾಡ್ತಾನಂತ?
ಏನ್ ಕೆಲಸ ಮಾಡ್ತಾನ ಗೊತ್ತಿಲ್ಲ, ನೀ ಹೇಳ್ತೀನಿ ಕೇಳಿಲ್ಲ. ನಾಟಕದ ಪುಸ್ತಕ ಇಲ್ಲ, ಆ ಪುಸ್ತಕ ಏನ್ ತಯಾರ ಮಾಡ್ತಲ್ಲ, ಪ್ರಿಂಟಿಂಗ್ ಪ್ರೆಸ್, ಸಾರಿ ಪ್ರೆಸ್, ಅದರ ಕೆಲಸ ಮಾಡ್ತಾನ.
ಹಾ
ತಿಂಗಳ 35,000 ರೂಪಾಯಿ ಸಂಬಳ ಐತಾವ ಗೊತ್ತನು?
ಅಬ್ಬಬ್ಬಬ್ಬ ಅಂತ ನೀ ಪಗಾರದವನ ಹೆಂಡತಿ ಹಾಕಿದ್ದಂಗ ಆತ.
ಹೌದು.
ಇರ್ಲಿ, ಹುಬ್ಬಳ್ಳಿಯಾಗ ಹೊರ ಐತೆ ಅಂತ ಯಾರು ಅಂತ ನಿಮ್ಮಪ್ಪಗ?
ಅಯ್ಯ, ಇನ್ಯಾರು ಹೇಳ್ತಾರ? ಈ ನಾಟಕ ಬರ್ದಾರಲ್ಲ ಬಿಬಿ ಕವಿಗಳ ಪೊಲೀಸ್, ಅವ್ರು ಹೇಳ್ಯಾರ ನೋಡಿದಿನೆಲ್ಲ.
ಅಂತ ಕವಿಗಳ ನಾಟಕ ಬರೆದ ರೀತಿಗೆ ಇದನ್ನ ಮಾಡಕತ್ತಾರ ಅನ್ಬಾರ್ದ ಮತ್ತ?
ಒಳ್ಳೇದ್ ಹೇಳಿದ್ರ ತಪ್ಪಾಗತ್ತನು?
ತಪ್ಪೇನ ಆಗದಿಲ್ಲ ಬಿಡ. ಈಗ ಹೋಗ್ಯಾನ ನಿಮ್ಮಪ್ಪ ಹುಬ್ಬಳ್ಳಿಗೆ ಹೊರ ನೋಡ್ಕೊಂಬರಕ?
ಹೋಗ್ಯಾನ್ ಹೋಗ್ಯಾನ್ ಹೋಗ್ಯಾನ್.
ಎಲ್ಲಿ ಹೋಗಂದಲ್ಲಿ ಶಿವ, ಕಚ್ಚಿ ಕೈಯಾಗ ಹಿಡ್ಕೊಂಡು ಗುಡ್ಡದ ಕಡೆ ಓಡಿ ಹೋದ.
ಹಾ, ಕಚ್ಚಿ ಕೈಯಾಗ ಹಿಡ್ಕೊಂಡ್ ಗುಡ್ಡದ ಕಡೆ ಹೋದ. ಅವ ಯಾಕೆ ಓಡಿ ಹೋದ ಲೇಸದ?
ಅಲ್ಲಲೇ ಶಿವ, ದೇವ್ರಿಗೆ ಬಿಟ್ಟದ ಕೋಣದ ಆಯಾಸ ಎಷ್ಟಿರ್ತೇಳ? 3 ವರ್ಷ. ಅದಕ್ಕ ಸುಣ್ಣ ನೀರು ಕುಡ್ಸಾಕ್ ರೆಡಿ ಆಗ್ಯಾರ.
ಏ ಏ ಸದಾ ಏನ್ ಹೇಳಕತ್ತಿ ನಿನ್ನ?
ಹೌದಾ ಗೀತಾ? ನಿಮ್ಮಪ್ಪ ಸಿದ್ದಪ್ಪ ನಾಯಕ ಮಾಡಿದ ಹಲ್ಕಟ್ಗಿರಿ
ಹ್ಮ್
ಎಲ್ಲ ಬಲಿ ಬಿದ್ದೈತ. ಅದಕ್ಕ ಅವ್ರಿಬ್ರನ್ನ ಕಡ್ದು ಹಾಕಿದ ಮೇಲೆ ಮನಿಗೆ ಹೋಗ್ತೀನಂತ 3 ಜನ ಪಾಣ ತೊಟ್ಟು ನಿಂತಾರ.
ಹಾ, ಮೂವರ? ಯಾರು ಲೇಸದ ಅವ್ರ ಮೂವರ?
ಮತ್ತೆ ಯಾರು ಲೇ ಶಿವ? ಅಮರಣ್ಣ, ಗುಂಡರಾಜ, ಟೈಗರಪ್ಪ, ಇವ್ರು ಮೂವರು ಒಂದೇ ತಾಯಿ ಮಕ್ಕಳಂತ. ಇವರಪ್ಪ PSI ಆಗಿದ್ದಂತ. ಆದ್ರ ಈ ಸಿದ್ದಪ್ಪ ನಾಯಕ ಜೀವಾವಧಿ ಶಿಕ್ಷೆ ಕೊಡಿಸ್ತಾನಂತೇಳಿ ಅವನ್ನ ಕೊಲೆ ಮಾಡಿ, ಅವ್ರ ತಂದೆ ತಾಯಿನ ಕೊಲೆ ಮಾಡಿ ಗುಂಡರಾಜಪ್ಪನ ಹೊತ್ಕೊಂಬಂದು ಸುಳ್ಳು ನಾಟಕ ಮಾಡ್ಯಾನ.
ಹ್ಮ್ ಹ್ಮ್
ಈಗ ಬಂದೈತೆ ಅವನಿಗೆ ಅಂತ್ಯ.
ಹಂಗಾದ್ರೆ ನಮ್ಮಪ್ಪ
ನಿಮ್ಮಪ್ಪ ಸತ್ಯ ಸತ್ಯಪ್ಪ ಕುಣಿಗೆ ಒಂಟೆಪ್ಪ.
ಹೋಗ ಆತಗ. ನಿಮಗೇನು, ನನ್ನ ಕಷ್ಟ ನನಗಿಲ್ಲ.
ಏ ಏ ಗೀತಾ, ನಿನ್ನ ಬಗ್ಗೆ ಯಾಕೆ ಚಿಂತೆ ಮಾಡ್ತಿ? ನಿನ್ನ ಅರಳಿದ ಹೂವಿನಂಗ ನೋಡ್ಕೊಂಡು ಹೋಗ್ತೀವಿ.
ಹಾ, ನನ್ನ ಇಬ್ರು ನೋಡ್ಕೋತೀರ ನೀವು?
ನೋಡ್ ಗೀತಾ, ನಾವಿಬ್ರು ಕೂಡ್ಕೊಂಡು ಒಂದು ಡಿಸ್ಕಷನ್ ಮಾಡಿ ನಿನ್ನ ಕಟ್ಕೊಂತೀವಿ.
ಹಾ, ಇಬ್ರು ಇಬ್ರು
ಇಬ್ರು ಮಾತಾಡ್ಕೊಂಡು ನಿನ್ನ ಒಬ್ಬರ ಮಾಡ್ಕೊಂತೀವಿ. ನೀ ಏನ ಎದ್ರಾಕ್ ಹೋಗ್ಬೇಡ.
ಆತಳ ನಿಮ್ ಮಾತ್ ಹೆಂಗಾಗ್ಲಿ ನೋಡ್ರಿ, ಮಾತಿನ ಒಪ್ಕೊಂಡಿನ ಬರ್ರಿ ಮನೆಗೆ ಹೋಗ್.
ಏ ಏ ಗೀತಾ, ಒಪ್ಕೊಂಡ ಮೇಲೆ ಹಂಗ ಹೋದ್ರೆ ಹಂಗ?
ಒಂದ್ ಬೇಕಲ್ಲ,
ಬೇಕಾ ಬೇಕಾ?
ನಡಿ ಮತ್ತೆ.
ಅದ್ರ ಇರ್ಲಿಕ್ಕಂದ್ರ ರಾಗಸ್ಕೋತೀರಪ್ಪ, ನನಗ್ ಗೊತ್ತೈತಿ. ಚಾಲು ಮಾಡ್ರಪ್ಪ. ಅಯ್ಯೋ ಬಂಗಡಿ ಮೀನ ಮೀನ ಬ್ಯಾಡನ?
ಏ ಸದಾಶಿವ,
ಹೇಳ ಗೀತಾ.
ನನ್ ರೋಗ ನೋಡ್ರಿ ಮನೆಗೆ.
ಯಾಕ
ಆ ಊಟ ಮಾಡಾಕೆ?
ಇಷ್ಟೊತ್ತಿಗೆ
ಹಾ ಹೌದು.
ಸಾಕಾತಾನ?
ಏ ಬರ್ರೋ ಮನೆಗೆ, ಬರ್ತಿರವಲ್ಲೇ?
ತಂಡೆ ಬಿಟ್ಟೈತೇನ?
ತಂಡಿ ಬಿಟ್ಟಿರ್ತಿ ಯಾಕೆ ಹೇಳು? ಊದಂತ ತೊಳ್ಕೊಂಬಿಡಿ ಯಾಕ ತಂಡಿ ಐತೆ ಅಂತೇಳಿ ಹಾಗೆಲ್ಲ ಅನುಭವಿಸಿನಿ. ಶಾರ್ ತೊಳ್ಕೊಂಡು ಮಾಮ
ಥಂಡಿ ಈಗ ಯಾಕೆ ಬರ್ತೈತಿ? ನಾಳೆ ಇಬ್ಬರಕ್ಕೊಬ್ರು ಮದುವೆ ಆದ್ಮೇಲೆ ಬರ್ತೈತಿ, ಬಾ ಹೋಗಮ್ಮ.
ಇವಂದು ಯಾಕ ಭಾಳ ಆಗಿತ್ತಲ್ಲ ಇವಂದು. ನಾನು ಬಂದಂಗ ನೋಡಕತ್ತೀನಿ, ಇವಂದ ಭಾಳ ಆಗೈತಿ ಇವತ್ತು.
ಹಲೋ, ಹಂಗಾದ್ರೆ ಇನ್ನೊಂದು ಹಾಕ್ಬಿಡ.
What ಅನ್ಸುತ್ತೆ ಬಟ್ ಟಾಕಿಂಗ್ ತೂ ಸಣ್ಣಸಿ ಮಾಲಕರ ಬೈತಾರ್ಕೊನು.
Hello hello, Nadagaddappa master, Sharanagouda master ಸ್ಟೇಜ್ನೊಳಗಡೆ.